ಎಷ್ಟು ಜನ ಫೋನ್ ಮಾಡಿದಾರ್ರಿ ಆ ಬಿಜೆಪಿ ಹೆಲ್ಪ್ ಲೈನಿಗೆ? ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಿದ್ರಲ್ಲ ಬಿಜೆಪಿಯವರು, 2 ವರ್ಷ ಆಗ್ತಾ ಬಂತು, ಎಷ್ಟು ಜನ ಫೋನ್ ಮಾಡಿದ್ದಾರೆ? ನನ್ಗೆ ಡೇಟಾ ಇಸ್ಕೊಡಿ ದಯವಿಟ್ಟು. ಆ ಸಹಾಯವಾಣಿ ನಂಬರನ್ನ ನೆನಪಿದೆಯಾ ಇವರಿಗೆ? ಎಲ್ಲರೂ ಕೂಡ ಯಾವುದೇ ಸಮಾಜದವ್ರು ಇದ್ರು ಕೂಡ ಎಲ್ಲರೂ ರೌಡಿ ಶೀಟರ್ಸೇ ಇದ್ರು. ಎಲ್ಲರೂ ಅವ್ರವ್ರ ಕಾರ್ಯಕರ್ತರಂತ ಹೇಳ್ಕೊಂಡು ಓಡಾಡಿದ್ರೆ ನಾವೇನ್ ಮಾಡೋಕ್ಕಾಗುತ್ತೆ ಅದ್ರಲ್ಲಿ? ಬಂಡವಾಳ ಮಾಡ್ಲಿಕ್ಕೂ ಇಷ್ಟ ಇದೆ ಜನರಿಗೆ, ಆದ್ರೆ ಇಂಥ ವಾತಾವರಣಗಳು ಅಲ್ಲಿ ಸ್ಥಳೀಯ ಮುಖಂಡರು ಸೃಷ್ಟಿ ಮಾಡ್ತಾ ಇದ್ರೆ ಉದ್ಯೋಗ ಕಷ್ಟ ಆಗುತ್ತೆ. ನಾನು ಎಲ್ಲ ಇದು ನಾನು ಬರೇ ಮಾಧ್ಯಮದಲ್ಲಿ ಹೇಳ್ತಾ ಇಲ್ಲ, ನಾನು ವೈಯಕ್ತಿಕವಾಗಿ ಬಿಜೆಪಿ MLAಗಳಿಗೆ ನಾನು ಮಾತಾಡಿದ್ದೀನಿ. ಮೈ ಮೇಲೆ ಎಣ್ಣೆ ಹಾಕೊಂಡು ಬರೇ ಬಿಜೆಪಿ ಅವ್ರು ಸೃಷ್ಟಿ ಮಾಡ್ತಾ ಇದ್ದಾರೆ. ಹೌದು, ಅವ್ರ ಮೂಲ ಕಾರಣ ಅವರೇ. ಇವತ್ತಿಂಥ ವಾತಾವರಣ, ಕೆಟ್ಟ ವಾತಾವರಣ ಆ ಭಾಗದಲ್ಲಿ ಇದೆ ಅಂದ್ಬಿಟ್ರೆ it is because of their ideology. ನನಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ ಇವ್ರೆ, ಅದಕ್ಕೆ ನಿಮ್ಗೆ ಕೇಳಿದ್ದು. I have no ಇದು. ಬಟ್ ಏನು ಅದೇನು ರಿವೆಂಜ್ ಕಿಲ್ಲಿಂಗ್ ಅಂತ ತಾವೇ ಹೇಳಿದ್ದೀರಲ್ಲ, ಸೊ ಅದೇನೇ ಇರಲಿ, ನಮ್ಮ ರಾಜ್ಯದಲ್ಲಿ ಇಂಥವೆಲ್ಲ ನಡಿಬಾರ್ದು. ಅದಕ್ಕೆ ಏನೇ ಇದ್ರೂ ಕೂಡ ನಮ್ಮ ಗೃಹ ಸಚಿವರು ಅದನ್ನ ಕಡಿವಾಣ ಹಾಕ್ಲಿಕ್ಕೆ ಕ್ರಮ ತಗೋತಾರೆ. ಯಾಕಂದ್ರೆ ಹೆಚ್ಚಿನ ಮಾಹಿತಿ ನನಗೆ ಅದ್ರ ಬಗ್ಗೆ ಇಲ್ಲ
ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ ಅಂತ ಅಶೋಕ್ ಇವರೆಲ್ಲ.
ರೀ. ಅವ್ರದ್ದು ಕೆಲಸ ಅಷ್ಟೇ ರೀ, ಅವ್ರ ಕೆಲಸ ಅಷ್ಟೇ. ಇನ್ನೂ ಕೂಡ ಆ ಹುಡುಗನ ಬಗ್ಗೆ ಮಾತಾಡಕ್ ರೆಡಿ ಇದ್ದಾರಾ? ಶಿವಮೊಗ್ಗದಲ್ಲಿ ಒಬ್ರು ತೀರ್ಕೊಂಡಲ್ಲ ಯುವಕ ಮರ್ಡರ್ ಆಗಿ, ಪರೇಶ್ ಮೇಸ್ತಾ ಬಗ್ಗೆ ಇವಾಗನ ಮಾತಾಡ್ತಾರೆ. ಅವ್ರ ಬಾಯಿಂದ ಒಂದ್ಸರಿಯನ ಬಂದಿದ್ಯಾ ಅವ್ರ ಹೆಸರಲ್ಲಿ? ಪರೇಶ್ ಮೇಸ್ತಾ ಅವ್ರ ಕುಟುಂಬ ಆಗಿರೋ ಅನ್ಯಾಯದ ಬಗ್ಗೆ ನಾವು ಕ್ಷಮೆ ಕೇಳ್ತೀವಿ ಅಂತ ಒಬ್ಬ ಬಿಜೆಪಿಯನ್ನ ಹೇಳಿದ್ದೇನಾ ಸರ್? ಅವ್ರದ್ದು ಒಬ್ರನ್ನ ಹೇಳಿದಾರ ಹೇಳಿ? ಅವ್ರದ್ದು ಇಂಟೆನ್ಷನ್ನೇ ಇಷ್ಟೇ. ಇವರಿದ್ದಾಗ ಏನು ರಕ್ಷಣೆ ಮಾಡಿದ್ರಪ್ಪ, ಏನಾಗ್ತಾ ಇತ್ತು? ಈಗ ಒಂದ್ ನಿಮಿಷ ಸರ್, ನಮ್ಮ ಸರ್ಕಾರ ಬಂದ ತಕ್ಷಣ ಬಿಜೆಪಿಯವರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಅವ್ರ ಲೀಗಲ್ ಸೆಲ್ಲು ನಿಮ್ಮ ಬೆಂಗಳೂರು ದಕ್ಷಿಣ ಸಂಸದರು ತೇಜಸ್ವಿ ಸೂರ್ಯ ಕುತ್ಕೊಂಡು ನಾವು ಒಂದು ಹೆಲ್ಪ್ ಲೈನ್ ಅನ್ನ ಓಪನ್ ಮಾಡಿದ್ದೇವೆ, ಹಿಂದೂ ಕಾರ್ಯಕರ್ತರಿಗೆ ಏನೇ ತೊಂದರೆ ಆದ್ರೂ ಈ ಸರ್ಕಾರದಲ್ಲಿ ನೇರವಾಗಿ ಈ ಹೆಲ್ಪ್ ಲೈನಿಗೆ ಫೋನ್ ಮಾಡಿ, ನಾವು ನಿಮಗೆ ಲೀಗಲ್ ಹೆಲ್ಪ್ ಕೂಡ ಕೊಡ್ತೀವಿ, ನಾವು ನಿಮ್ ಬೆಂಬಲಕ್ಕೆ ನಿಲ್ತೀವಿ ಅಂತ ಹೇಳಿದ್ರ? ಆ ಫೋನ್ ನಂಬರ್ ಅನ್ನ ನೆನಪಿದ್ಯಾ ಅವರಿಗೆ? ಎಷ್ಟು ಜನ ಫೋನ್ ಮಾಡಿದಾರ್ರಿ ಆ ಬಿಜೆಪಿ ಹೆಲ್ಪ್ ಲೈನಿಗೆ? ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಿದ್ರಲ್ಲ ಬಿಜೆಪಿಯವರು, 2 ವರ್ಷ ಆಗ್ತಾ ಬಂತು, ಎಷ್ಟು ಜನ ಫೋನ್ ಮಾಡಿದ್ದಾರೆ? ನನ್ಗೆ ಡೇಟಾ ಇಸ್ಕೊಡಿ ದಯವಿಟ್ಟು. ನಾನು ಕೇಳಿದ್ರೆ ಕೊಡಲ್ಲ, ನೀವು ಕೇಳಿ ದಯವಿಟ್ಟು. ನಮ್ಗೆ ಕೇಳ್ತಾ ಇದ್ರಲ್ಲ ಸರ್, ಹಿಂದೂ ಕಾರ್ಯಕರ್ತರ ಮೇಲೆ ಅನ್ಯಾಯ ಆಗ್ತಾ ಇದೆ, ಅವ್ರು ಆಗ್ತಾ ಇದೆ ಸರ್, ನೀವು ಹೆಲ್ಪ್ ಲೈನ್ ತೆಗ್ದಿದ್ರಲ್ಲ, ದಬ್ಬಾಳಿಕೆ ಏನಾದರೂ ಆದ್ರೆ ಎಷ್ಟು ಕರೆಗಳು ಬಂತು ಸರ್, ಕೊಡಿ ನಮ್ಗೆ ಮಾಹಿತಿ ಅಂತ ಕೇಳಿ ನೋಡೋಣ. ಒಂದನ ಬಂದಿದೆಯಾ ನೋಡ್ತೀನಿ. ಆ ನಂಬರನ್ನ ಇವ್ರಿಗೆ ನೆನಪಿದ್ಯಾ?
ಆ ಸಹಾಯವಾಣಿ ನಂಬರನ್ನ ನೆನಪಿದೆಯಾ ಇವರಿಗೆ? ಮತ್ತೆ ಹಿಂದೂ ಕಾರ್ಯಕರ್ತರಿಗೆ ರಕ್ಷಣೆ ಇಲ್ಲ ಅಂತ ಇವ್ರು ಹೇಳ್ತಾರೆ. ಮತ್ತೆ ಯಾಕಪ್ಪ ಫೋನ್ ಮಾಡಿಲ್ಲ ಯಾರು ಆ ಸಹಾಯವಾಣಿ, ಬಿಜೆಪಿ ಸಹಾಯವಾಣಿಗೆ? ಸುಮ್ಮನೆ ಮಾತಾಡ್ತಾರೆ. ಜವಾಬ್ದಾರಿಯುತವಾಗಿ ಮಾತಾಡಿದ್ರೆ ನಾವು ಉತ್ತರ ಕೊಡ್ಬೋದು. ಸಾಕ್ಷಿಗಳಿಟ್ರೆ ನೋಡಪ್ಪ, ಈ ಕಳೆದ 1.5 ವರ್ಷದಲ್ಲಿ ನಮ್ಮ ಕಾರ್ಯಕರ್ತರು 20 ಜನಕ್ಕೆ ಹಿಂಗಾಗಿದೆ, 40 ಜನಕ್ಕೆ ಹಂಗಾಗಿದೆ ಅಂತ ಏನೋ ಹೇಳಿದ್ರೆ ಏನಾದರೂ ಕೊಡ್ಬೋದು. ಸುಮ್ಮನೆ ಉಡಾಫೆಯಾಗಿ ಮಾತಾಡಿದ್ರೆ ಏನು ಉತ್ತರ ಕೊಡೋಕ್ಕಾಗುತ್ತೆ ಅದಕ್ಕೆ?
ಈಗ ಯಾರು ಕಾರ್ಯಕರ್ತರ ಹತ್ಯೆ ಆಗಿಲ್ವಾ ಸರ್? ಹತ್ಯೆ ಆಗಿರೋದು ಹಿಂದೂ ಕಾರ್ಯಕರ್ತರ ಆಗಿಲ್ವಾ ಈಗ?
ನೋಡಿ ಇವ್ರೆ, ನಾನು ಹೇಳ್ದಂಗೆ ಅದ್ರ ಸಂಪೂರ್ಣ ಮಾಹಿತಿ ಇಲ್ಲ. ಅದೇನೋ ಹಿಂದೆ ಒಂದು ಕೊಲೆ ಆಗಿತ್ತು, ಅದಕ್ಕೆ ಇನ್ನೊಂದು ಕೊಲೆ ಆಯಿತು, ಅದಕ್ಕೆ ರಿವೆಂಜ್ ಕಿಲ್ಲಿಂಗ್ ಅಂತ ಈಗ ಏನೋ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ಯಾವುದೇ ಸಮಾಜದವ್ರು ಇದ್ರು ಕೂಡ ಎಲ್ಲರೂ ರೌಡಿ ಶೀಟರ್ಸೇ ಇದ್ರು. ಎಲ್ಲರೂ ಅವ್ರವ್ರ ಕಾರ್ಯಕರ್ತರಂತ ಹೇಳ್ಕೊಂಡು ಓಡಾಡಿದ್ರೆ ನಾವೇನ್ ಮಾಡೋಕ್ಕಾಗುತ್ತೆ ಅದ್ರಲ್ಲಿ? Mangaluru, Udupi, Manipal has immense potential for investment. ಬಂಡವಾಳಕ್ಕೆ ಬಹಳ ಒಳ್ಳೆಯದು. ಬೆಂಗಳೂರು ಆದಮೇಲೆ ಕರ್ನಾಟಕದ GDPಗೆ ಕಾಂಟ್ರಿಬ್ಯೂಟ್ ಮಾಡೋದು 5.59% that region. ಬಂಡವಾಳ ಮಾಡ್ಲಿಕ್ಕೂ ಇಷ್ಟ ಇದೆ ಜನರಿಗೆ, ಆದರೆ ಇಂಥ ವಾತಾವರಣಗಳು ಅಲ್ಲಿ ಸ್ಥಳೀಯ ಮುಖಂಡರು ಸೃಷ್ಟಿ ಮಾಡ್ತಾ ಇದ್ರೆ ಉದ್ಯೋಗ ಕಷ್ಟ ಆಗುತ್ತೆ. ನಾನು ಎಲ್ಲ ಇದು ನಾನು ಬರೇ ಮಾಧ್ಯಮದಲ್ಲಿ ಹೇಳ್ತಾ ಇಲ್ಲ, ನಾನು ವೈಯಕ್ತಿಕವಾಗಿ BJP MLAಗಳಿಗೆ ನಾನು ಮಾತಾಡಿದ್ದೀನಿ. ನೀವೆಲ್ಲ ಹಿಂಗೆ ಇಂಥ ವಾತಾವರಣ ಇದ್ರೆ ಬಂಡವಾಳ ಎಲ್ಲಿ ಬರುತ್ತೆ, ಉದ್ಯೋಗ ಎಲ್ಲಿ ಸೃಷ್ಟಿಯಾಗುತ್ತೆ, ಜನರು ಇಂಥ ಇದಕ್ಕೆ ಹೋಗ್ಬೇಕಾಗುತ್ತೆ. ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಜಾಸ್ತಿ ಹುಟ್ಕೊಂತಾರೆ, ಸಮಾಜದಲ್ಲಿ ಸ್ಥಿರತೆ ಇರೋದಿಲ್ಲ. ಉದ್ಯೋಗ ಕೊಡಿಸ್ಬೇಕಾದ್ರೆ ಇದು ನಾನು ಹೇಳ್ದಂಗೆ ಇದು ಬಹಳ ದೊಡ್ಡ ದೊಡ್ಡ ಪೊಟೆನ್ಷಿಯಲ್ ಇವರೇ. ಮಣಿಪಾಲಲ್ಲಿ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಇದೆ, ಉಡುಪಿ ಒಂದು ಜ್ಞಾನದ ಕಾಶಿ ಆಗಿದೆ, ಮಂಗಳೂರಿನಲ್ಲಿ ಇನ್ವೆಸ್ಟ್ಮೆಂಟ್ಸ್ ಬರಲಿಕ್ಕೆ ಎಲ್ಲ ರೀತಿಯಾದಂಥ ಅನುಕೂಲ ಇದೆ. ನಾವೇ ಸ್ವತಃ ಕಿಯಾನಿಕ್ಸಿಂದ ನಾನೇ ಒಂದು ಇದು IT park ಮಾಡ್ತಾ ಇದ್ದೀವಿ. ಆದರೆ ನೀವು ಎಲ್ಲ ಬಂಡವಾಳ ಹಾಕ್ಬೇಕಂದ್ರೆ ಅಲ್ಲಿ ಎನ್ವೈರ್ಮೆಂಟ್ should be created. ಏನು ಎನ್ವೈರ್ಮೆಂಟ್ ಅದು ಎಕೋಸಿಸ್ಟಮ್ ಕ್ರಿಯೇಟ್ ಮಾಡೋದು ಬರೀ ಸರ್ಕಾರ ಜವಾಬ್ದಾರಿ ಅಲ್ಲ, ಎಲ್ಲ ಪ್ರತಿನಿಧಿಗಳಲ್ಲ. ಅದು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು. It's our responsibility together. ಸರ್ಕಾರ ಯಾವುದೇ ಇರ್ಬೋದು, ಉದ್ಯೋಗ ಯಾರಿಗೆ ಸಿಗುತ್ತೆ? ಆ ಭಾಗದವರಿಗೆ ಅಲ್ವಾ? ಮೈಸೂರು, ಮಂಗಳೂರು ಇವೆಲ್ಲನೂ ಕೂಡ ಒಂದು ಆರ್ಥಿಕ ಚಟುವಟಿಕೆ ಕೇಂದ್ರ ಬೆಳಿಬಾರ್ದ? ನಮ್ದೆಲ್ಲರದು ಜವಾಬ್ದಾರಿ ಇದೆ ಸರ್. ನಾನೇನು ಮೈ ಮೇಲೆ ಎಣ್ಣೆ ಹಾಕೊಂಡು ಬರೀ BJP ಅವ್ರು ಸೃಷ್ಟಿ ಮಾಡ್ತಾ ಇದ್ದಾರೆ. ಹೌದು, ಅವ್ರ ಮೂಲ ಕಾರಣ ಅವರೇ. ಇವತ್ತಿಂಥ ವಾತಾವರಣ, ಕೆಟ್ಟ ವಾತಾವರಣ ಆ ಭಾಗದಲ್ಲಿ ಇದೆ ಅಂದ್ಬಿಟ್ರೆ it is because of their ideology. ಕೇಳಿದ್ನಲ್ಲ sir, ಈಗ ಹೆಲ್ಪ್ ಲೈನ್ ಇತ್ತಲ್ಲ ಸಹಾಯವಾಣಿ, ಎಷ್ಟು ಜನ ಫೋನ್ ಮಾಡಿದಾರೆ ಕೇಳಿ. ಈಗ ಸಿದ್ದರಾಮಯ್ಯ ಅವ್ರ ಸರ್ಕಾರ ಬಂದು ಅದೇ 5 ವರ್ಷ ಎಷ್ಟು ಜನ ಸತ್ತೋಗಿದ್ರು ಹೇಳಿ. ಈ ಶೋಭಾ ಕರಂದ್ಲಾಜೆ ಅವ್ರು ನಿಮ್ಗೆ ನೆನಪಿದ್ರೆ, ಸಿದ್ದರಾಮಯ್ಯ ಅವ್ರ ಸರ್ಕಾರ ಇದ್ದಾಗ ಹೋದ ಬಾರಿ ಕೇಂದ್ರ ಸರ್ಕಾರಕ್ಕೆ ಒಂದು ದೂರು ಕೊಟ್ಟಿದ್ರು. ಅದರಲ್ಲಿ ಯಾರ್ಯಾರು ಜೀವಂತ ಇದ್ರು ಅವರು ಸತ್ತೋಗಿದ್ದಾರೆ ಅಂತ ಕೊಟ್ಟಿದ್ರು, ನೆನಪಿದ್ಯಾ ತಮಗೆ? ಏನು ಸುಮ್ಮನೆ ಹಿಟ್ ಅಂಡ್ ರನ್ ರೀ, ಅವ್ರು ಬೇಳೆ ಬೇಯಿಸ್ಕೊಳ್ಳಿಕ್ಕಷ್ಟೇ.